ಡಿಸಿಎಂ ಆಗಮನ, ಸಚಿವರಿಂದ ಸ್ಥಳ ಪರಿಶೀಲನೆ. ಹೌದು, ಕೊಲ್ಹಾರ ಪಟ್ಟಣದಲ್ಲಿ ನಡೆಯುವ ಧಾರ್ಮಿಕ ಕಾರ್ಯಕ್ರಮ ಹಾಗೂ ವಿವಿಧ ಸರ್ಕಾರಿ ಕಾಮಗಾರಿಗಳ ಲೋಕಾರ್ಪಣಾ ಕಾರ್ಯಕ್ರಮದ ಪ್ರಯುಕ್ತ ಮೇ 23ರಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೊಲ್ಹಾರ ಪಟ್ಟಣಕ್ಕೆ ಆಗಮಿಸುವ ಹಿನ್ನೆಲೆಯಲ್ಲಿ ಸಚಿವ ಶಿವಾನಂದ ಪಾಟೀಲ್ ಕಾರ್ಯಕ್ರಮ ನಡೆಯಲಿರುವ ಸ್ಥಳವನ್ನು ಪರಿಶೀಲನೆ ನಡೆಸಿದರು. ಉಪಮುಖ್ಯಮಂತ್ರಿಗಳ ಆಗಮನ, ವಾಸ್ತವ್ಯ, ಖಾಸಗಿ ಹಾಗೂ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವ ಜೊತೆಗೆ ಶಿಷ್ಟಾಚಾರ ಅನುಸರಿಸುವ ಕುರಿತು ಪರಿಶೀಲನೆ ನಡೆಸಿದರು. ಸ್ಥಳದಲ್ಲಿದ್ದ ತಹಸೀಲ್ದಾರ್ ಎಸ್ಎಸ್ ನಾಯ್ಕಲ್ಮಠ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ವೀರೇಶ ಹಟ್ಟಿ, ಪುನರ್ವಸತಿ ಪುನರ್ನಿರ್ಮಾಣ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಎಸ್ಐ ಶೀಲ್ವಂತ್ ಅವರಿಂದ ಕಾರ್ಯಕ್ರಮದ ಕುರಿತು ಹಾಗೂ ಕಾಮಗಾರಿಗಳ ಲೋಕಾರ್ಪಣೆ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಗರಂ ಆದ ಸಚಿವರು. ಪುನರ್ವಸತಿ ಪುನರ್ನಿರ್ಮಾಣ ಕಾರ್ಯನಿರ್ವಾಹಕ ಅಭಿಯಂತರ ಎಸ್ಎಸ್ ಹಿರೇಗೌಡರ್ ಸ್ಥಳದಲ್ಲಿರುವುದನ್ನು ಗಮನಿಸಿ ಸಚಿವ ಶಿವಾನಂದ ಪಾಟೀಲ್ ಗರಂ ಆದ ಘಟನೆ ಜರುಗಿತು. ಸ್ಥಳದಲ್ಲಿದ್ದ ತಹಸೀಲ್ದಾರ್ ಎಸ್ಎಸ್ ನಾಯ್ಕಲ್ಮಠ್ ಅವರಿಗೆ ಉಪಮುಖ್ಯಮಂತ್ರಿಗಳು ಆಗಮಿಸುವ ಕಾರ್ಯಕ್ರಮದ ಬಗ್ಗೆ ಬೇಜವಾಬ್ದಾರಿ ತೋರಿ ಕರ್ತವ್ಯ ನಿರ್ಲಕ್ಷ್ಯವೆಸಗಿರುವ ಹಿರೇಗೌಡರ್ ವಿರುದ್ಧ ಕಾರಣ ಕೇಳಿ ನೋಟಿಸ್ ನೀಡುವಂತೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಹಿರೇಮಠದ ಪ್ರಭುಕುಮಾರ್ ಶಿವಾಚಾರ್ಯರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಕಲ್ಲು ದೇಸಾಯಿ ಸಹಿತ ಕಾಂಗ್ರೆಸ್ ಮುಖಂಡರು, ಧಾರ್ಮಿಕ ಕಾರ್ಯಕ್ರಮದ ಆಯೋಜಕರು ಉಪಸ್ಥಿತರಿದ್ದರು. News report Mehboob, Samruddha Karnataka news, Vijayapura.
ಇಲ್ಲಿ ಲೇಡೀಸ್ ಮತ್ತೆ ನಿಮ್ಗೆ ಗೊತ್ತು, ಅಡುಗೆ ಮಾಡೋದು ಅಲ್ಲಿ ಎಲ್ಲ.
ನೀರು ಹೋಗಂತ.
ನೀರು ಬಳಿ ಬರ್ಲಿಕ್ಕೆ ಬಳಿ ದೊಡ್ಡ ಮಳೆ ಆಗ್ತದೆ.
ಈಗ ಸದ್ಯಂತೂ ಗರ್ ಸಾಕು, ಗರ್ ಸಾಕು.
ಗೌರ್ಮೆಂಟ್ ಹೈಸ್ಕೂಲ್ ದೊಡ್ಡದು, ಗೌರ್ಮೆಂಟ್ ಹೈಸ್ಕೂಲ್ ದೊಡ್ಡದು.
ಇಲ್ಲೇ ಇದ್ರೆ ಇಲ್ಲೇ ಇಳಿಸ್ಬಿಡ್ರಿ.
ಅದ ಇಲ್ಲೇ.
ನೋಡ್ಬಿಡ್ರಿ, ಅದು ಮಾಡಿಸ್ರಿ, ದುಡ್ಡಿಂದ ಮಾಡಿಸ್ಬೋದು. ಅವನು KBJNLದವ ಎಲ್ಲದ ಅಲ್ಲ, ನಿನ್ನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್. ಮತ್ತೆ ಬರಕ್ಕೇನು ಬೇಡ, ಬಂದದ ಹೆಲಿಪ್ಯಾಡ್ ಮಾಡತ್ತೆ. ಅಲ್ಲಿ ಹೋಗಲ್ಲಿ ನೋಡಿ. ಇದು ಎಲ್ಲ ಕಡೆ ಇದು ಈ ಬಿಲ್ಡಿಂಗ್ ಏರಾಕ ಇಳ್ಯಾಕ.